ಹಿಂದೆ ಮಿರರ್ ಬರ್ತೀವಿ ಸ್ವಲ್ಪ
ಸರಿ, ಈ ಕಡೆ.
ಇವಾಗ ಬರ್ಬೇಡ್ರಪ್ಪ ಯಾರು. ಹಾಂ, ಓಕೆ.
ಓಕೆ ಮ್ಯಾಮ್, ಮ್ಯಾಮ್, ಇವತ್ತು ಓಪನಿಂಗ್ ಬಂದಿದ್ದೀರಾ?
ಯಾ.
ಹೇಗೆ ಅನಿಸ್ತಿದೆ?
ಆ್ಯಕ್ಚುಲಿ ಸಲೂನ್ ತುಂಬ ಬ್ಯೂಟಿಫುಲ್ ಆಗಿದೆ. ಇವರು ಶಂಕರ್ ಮತ್ತು ಸಹನಾ ಅವರು, ಇವರು ಈ ಫ್ರಾಂಚೈಸೀಸ್ ಓನರ್. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಸಲೂನ್, ನೋಡ್ಬೇಕು ನೀವು. ತುಂಬ ಕಲರ್ಫುಲ್ ಆಗಿ ಪಿಂಕ್ ಪಿಂಕ್, ಗರ್ಲ್ಸಿಗೆ ಭಾಳ ಇಷ್ಟ ಆಗುವಂಥದ್ದು ಕಲರ್ ಇದು. ಆ್ಯಂಡ್ ಗರ್ಲ್ಸ್ ಅಷ್ಟೇ ಅಲ್ಲ, this is a unisex salon, ಎಲ್ಲರಿಗೂ ಸರ್ವಿಸ್ ಸಿಗುತ್ತೆ. ಆ್ಯಂಡ್ ಸರ್ವಿಸು ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಬರಬೇಕು ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ.
ಮ್ಯಾಮ್, ಆ್ಯಕ್ಟ್ರೆಸ್ಗೆ ಎಷ್ಟು ಮುಖ್ಯ ಒಂದು ಸಲೂನ್?
ಎಸ್, ಆ್ಯಕ್ಟ್ರೆಸ್ ಅಂತ ಬಂದಾಗ ಅವ್ರಿಗೆ ಬ್ಯೂಟಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅವ್ರನ್ನ ಅವ್ರು ಮೇಂಟೈನ್ ಮಾಡ್ಕೊಳ್ಳೇಬೇಕು. ಅವ್ರ ಸ್ಕಿನ್ ಇರ್ಬೋದು, ಹೇರ್ ಇರ್ಬೋದು, ನೇಲ್ಸ್ ಇರ್ಬೋದು, ಪ್ರತಿಯೊಂದು ತುಂಬ ಮ್ಯಾಟರ್ ಆಗುತ್ತೆ. Because ಅವ್ರ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸಿದ್ರೆ ಸ್ಕ್ರೀನಲ್ಲಿ ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸಲೂನ್ ತುಂಬ ಮುಖ್ಯ ಪಾತ್ರನ ವಹಿಸುತ್ತೆ. ಆ್ಯಂಡ್ ಕೆಲವ್ರು ನ್ಯಾಚುರಲ್ ಆಗು ಟ್ರೈ ಮಾಡ್ಬೋದು, ಬಟ್ ಏನೇ ನ್ಯಾಚುರಲ್ ಆಗಿದ್ರು ಆ ಒಂದು ಮೇಕಪ್, ಹೇರ್, ಆ ಒಂದು ಪ್ರಾಪರ್ ಸೆಟ್ ಮಾಡೋದು ಸಲೂನಲ್ಲಿ ಮಾತ್ರ ಸಾಧ್ಯ. ಆ್ಯಂಡ್ ಇವ್ರು ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅದು ತುಂಬ ಕ್ರಿಯೇಟಿವ್ ಆಗಿದೆ ಒಳಗಡೆ ಸಲೂನ್ ಎಲ್ಲ. ಆ್ಯಂಡ್ ಅವ್ರ ಸರ್ವಿಸ್ ಕೂಡ ತುಂಬ ಎಕ್ಸಲೆಂಟ್ ಆಗಿದೆ. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಎಲ್ಲಾನು ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದೆ, ನೋಡ್ತಾ ಇರ್ಬೋದು ನೀವು. ಸೊ
ಸರ್, ಮೇಡಮ್ ಬಂದಿದ್ದಾರೆ ಓಪನಿಂಗ್ಗೆ, ಏನು ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ ಅವ್ರು ಬಂದಿರೋದು. ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು, ಬರಲ್ಲ ಅಂತ ಹೇಳಲೇ ಇಲ್ಲ. ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲೂ ಬಂದಿದ್ದಾರೆ ಅವರು. ತುಂಬ thanks madam, ಬಂದಿದ್ದು. Thank you so much.
thank you for having me here.
ನಿಮ್ಮ ಸಲೂನ್ ಬಗ್ಗೆ ಏನು ಹೇಳ್ತೀರಾ?
ನಿಮ್ಮ ಸಲೂನ್ ಬಗ್ಗೆ ಏನಾದ್ರು ಹೇಳಿ, ಏನು ಸರ್ವಿಸ್ ಕೊಡ್ತೀರಾ?
ಹಾಂ, ಓಕೆ ಮ್ಯಾಮ್, ಹೇಳಿ.
ಓಕೆ, ಸೊ we offer ಅಂದರೆ ಹೇರ್ ಕಟ್ಸ್ ಇರುತ್ತೆ, ಫೇಶಿಯಲ್ಸ್, ಪೆಡಿಕ್ಯೂರ್ಸ್, ಮೆನಿಕ್ಯೂರ್, ಆಮೇಲೆ ಹೇರ್ ಸ್ಪಾ ಆಗಲಿ. So all the beauty related services are available here. What else? <laughs> I am a software engineer basically. <laughs> So, and we have all professional hair stylists, beauticians, ಎಲ್ಲರೂ ಟ್ರೈನ್ಡ್ ಆಗಿರೋರೆ. ಸೊ ಎಲ್ಲ ಅಂದರೆ ಒಳ್ಳೆ ಕಡೆ ಟ್ರೈನ್ ಆಗಿ ಬಂದಿರೋರು. So yeah, we offer very, ಅಂದರೆ ನಿಮಗೆ ಸರ್ವಿಸ್ ಮಾತ್ರ ಬೆಸ್ಟ್ ಆಗಿರುತ್ತೆ.
ಮೇಡಮ್ ಕರ್ಕೊಬರ್ತೀರಾ ನೆಕ್ಸ್ಟ್ ಟೈಮ್?
ಶ್ಯೂರ್ಲಿ ಅವ್ರು ಬಂದೇ ಬರ್ತಾರೆ ಅಂತ ಅನ್ಕೊಂಡಿದೀವಿ, because she's come till here, so another one step she will be here. ಬಂದೇ ಬರ್ತಾರೆ ಅವರು.
Shivu, come.
Madam, opening ಏನೋ ಆಫರ್ ಏನಾದರೂ ಇಟ್ಟಿರ್ತೀರಾ?
ಅಂದರೆ ರೈಟ್ ನಾವು ಇನ್ನು ಆಫರ್ಸ್ ಡಿಸ್ಕಸ್ ಮಾಡಿಲ್ಲ, ಬಟ್ ವೋಚರ್ಸ್ ಎಲ್ಲ ಇರುತ್ತೆ. ಅಂದರೆ ಸರ್ವಿಸಿಗೆ ಬನ್ನಿ, ಆವಾಗ ವೋಚರ್ಸ್ ಎಲ್ಲ ಸಿಗುತ್ತೆ ನಿಮಗೆ. 100 ಅಂದರೆ ಆಫ್, ಎಷ್ಟು ಪರ್ಸೆಂಟ್ ಆಫ್ ಅದೆಲ್ಲ ಇರುತ್ತೆ.
Thank you.
Come Shivu. Hair colouring ಹಿಡಿದು ಹೇರ್ ಕಟ್ ಎಲ್ಲ ಇವರೇ ಮಾಡ್ಕೊಡೋದು.
ಹೌದಾ?
And midnight 3 o'clock ಹೇಳಿದ್ರು ಪಾಪ ಅವ್ರ ಸಲೂನ್ ಓಪನ್ ಮಾಡಿ ಮಾಡ್ಕೊಡ್ತಾರೆ. ಅಂಡ್ ಏನೋ ಎಮರ್ಜೆನ್ಸಿ ಇದ್ದಾಗ ಅವ್ರಿಗೋಸ್ಕರನೇ ಇವತ್ತು ನಾನು ಇಲ್ಲಿ ಬಂದಿದ್ದೆ. Thank you Shivu.
Sir, ಹೇಳಿ ಮೇಡಮ್ ಬಗ್ಗೆ.
ಮೇಡಮ್ ಬಗ್ಗೆ ಹೇಳುವಂಥದ್ದು ಏನಿಲ್ಲ. ಅವರು
ಅದೇ ಇಮಿಡಿಯೇಟ್ ಮಾರ್ನಿಂಗ್ ಶೂಟ್ ಇರುತ್ತೆ, ಎಮರ್ಜೆನ್ಸಿ ಕಾಲ್ಸ್ ಬರುತ್ತೆ. ಅವಾಗ ನಮ್ಗೆ ಹೇರ್ ಕೇರ್ ಇರ್ಬೋದು, ಸಲೂನ್ ಏನೇ ಸರ್ವಿಸ್ ಇದ್ರು ಅವ್ರಿಗೆ ಯಾವಾಗ ಕಾಲ್ ಮಾಡಿದ್ರು ಅವ್ರು ಮಾಡ್ತಾರೆ.
ನಮ್ಗೆ ಯಾವುದೇ ಥರ ನಾರ್ಮಲ್ ಕ್ಲೈಂಟ್ಸಿಂದ ಪ್ರೊಫೆಷನಲ್ ಎಲ್ಲ ಕ್ಲೈಂಟ್ಸಿಂದ ನಾವು ಎಲ್ರಿಗೂ ರೆಸ್ಪೆಕ್ಟ್ ಮಾಡ್ತೀವಿ, ಎಲ್ರಿಗೂ ಒಳ್ಳೆ ರೀತಿ ಸರ್ವಿಸೇ ಕೊಡ್ತೀವಿ. ಯಾರೇ ಬರಲಿ ನಮಗೆ ಒಳ್ಳೆ ರೀತಿ ಸರ್ವಿಸ್ ನಾವು ಕೊಡ್ತೀವಿ ನಮ್ಮ ಸಲೂನ್ ಕಡೆಯಿಂದ. ಅದು ಮಾತ್ರ ಹೇಳ್ಬೋದು ನಾವು. ನಮ್ಮ ಸರ್ ಇದ್ದಾರೆ, ಅವ್ರು ಮಾತಾಡ್ತಾರೆ ನೆಕ್ಸ್ಟು.
ಅಂದರೆ ನಮ್ಮದು ಇದು ಆ್ಯಕ್ಚುಲಿ ಹಾಪ್ ಸಲೂನ್ ಇಲ್ಲಿ ಕಮಲಾನಗರದಲ್ಲಿ ಓಪನ್ ಆಗ್ತಿರೋದು, ಬಸವೇಶ್ವರನಗರ BM hotel fifth outlet. So ತುಂಬ ಖುಷಿ ಆಗ್ತದೆ ಇಲ್ಲಿ ಓಪನ್ ಮಾಡಿದ್ದು. ಮತ್ತು ಅನುಷಾ ಮೇಡಮ್ ಬಂದಿದ್ದಾರೆ ಓಪನಿಂಗ್ಗೆ. ಸೊ ತುಂಬ ಖುಷಿ ಆಗ್ತದೆ. ಸೊ ಇಲ್ಲಿನ ಲೋಕಲ್ ರೆಸಿಡೆನ್ಷಿಯಲ್ ಕ್ಲೈಂಟ್ಸ್ ಆಗಿರ್ಬೋದು, ಮತ್ತು ಸೊ ನಮ್ಮದು ಇಲ್ಲಿರೋ ಸರ್ವಿಸು, ಸೊ ಅಂದರೆ ಎಲ್ಲ ರೀತಿ ಗುಣಮಟ್ಟದ ರೀತಿ ಸರ್ವಿಸು ಕೊಡ್ತೀವಿ. ಹೇರಿಂದ ಹಿಡಿದು ಸ್ಕಿನ್ವರೆಗೂ ಇರುತ್ತೆ. ಸೊ ಬ್ರೈಡಲ್ ಮೇಕಪ್ಸ್ ಎಲ್ಲ ಸರ್ವಿಸು ಇರುತ್ತೆ. ಸೊ ಇದು ಫ್ಯಾಮಿಲಿ ಸಲೂನು. ಸೊ ಮಕ್ಕಳಿಂದ ಹಿಡಿದು ಮತ್ತು ಜೆಂಟ್ಸ್, ಫಿಮೇಲ್ ಮತ್ತು ಫಿಮೇಲ್ ಎಲ್ಲರಿಗೂ ಸರ್ವಿಸ್ ಕೊಡ್ತೀವಿ. ಸೊ ಇದು ಆ್ಯಕ್ಚುಲಿ ಸೊ ವಾರದಲ್ಲಿ ಆಲ್ 7 days we open. ಮತ್ತು ಮಾರ್ನಿಂಗ್ 8:30ಯಿಂದ ಈವ್ನಿಂಗ್ 8:30ವರೆಗೂ ಇರುತ್ತೆ. ಸೊ ಯಾವುದೇ ರೀತಿ ರಜೆ ಇರೋದಿಲ್ಲ. ಸೊ ಮತ್ತು ನಮ್ಮದು ಆಫರ್ಸು ಮತ್ತು ಡಿಸ್ಕೌಂಟ್ಸ್ ಎಲ್ಲ ಇರುತ್ತೆ. ಸೊ ಅಂದರೆ ಬೇರೆ ನೀವು ಹೆಚ್ಚಿನ ಮಾಹಿತಿಗಾಗಿ ಸಲೂನ್ ವಿಸಿಟ್ ಮಾಡ್ಬೋದು. Thank you.
And congratulations ನಿಮಗೆ And ನಿಮಗೂ ಕೂಡ.
Thank you madam.
ಇನ್ನೂ ಜಾಸ್ತಿ ಔಟ್ಲೆಟ್ಗಳನ್ನ ಓಪನ್ ಮಾಡಿ, Bengaluru ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಿಮ್ಮ ಹಾಪ್ ಸೌಂಡ್ ಮಾಡಲಿ,
Thank you, thank you,
Sure madam, thank you.
ತುಂಬ ಚೆನ್ನಾಗಿ ಬೆಳೀರಿ ಅಂತ ಈ ಮೂಲಕ ನಾನು ವಿಶ್ ಮಾಡ್ತೀನಿ.
thank you.
Thank you.
Done.
I.